ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವುದೇ ಒಂದು ಅಗ್ರಿಕಲ್ಚರ್ ಲೇಬರ್ ಆಗಿರ್ಬೋದು ಮತ್ತು ಬಿಲ್ಡಿಂಗ್ ಕೆಲಸ ಮಾಡುವಂಥ ಕಾರ್ಮಿಕರಾಗಿರ್ಬೋದು, ಎಲ್ಲ ಒಂದು ಕಾರ್ಮಿಕರಿಗೆ ಈ ಕಾರ್ಡ್ ಇತ್ತು ಅಂತಂದ್ರೆ ಅವರಿಗೆ ಪ್ರತಿ ತಿಂಗಳು 3,000 ರೂಪಾಯಿನ ಅವ್ರ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಅದಕ್ಕಾಗಿ ಕೆಲವೊಂದಿಷ್ಟು ಜನರಲ್ಲಿ ಗೊಂದಲ ಏನಿದೆ ಅಂದರೆ, ಕೆಲವು ಜನರು 2024 ಮತ್ತು 25ನೇ ಸಾಲಿನಲ್ಲಿ ಕೂಡ ಈ ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರಂತ ನಾನು ಕೇಳಿದ್ದೀನಿ. ಅದೇ ರೀತಿಯಾಗಿ ಕೆಲವರು ಮಾಡಿಸ್ಕೊಂಡಿದ್ದು ಕರೆ, ಅದು ಯಾವ ರೀತಿ ಮಾಡಬೇಕಂತಲೂ ಕೂಡ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿ ತಿಳಿಸಿಕೊಟ್ಟಿದ್ದೆ. ಈ ಕಾರ್ಡ್ ಇದು ಯಾವ ಕಾರ್ಡ್ ಅಂದರೆ ಈ ಶ್ರಮ ಕಾರ್ಡ್ ಅಂತೇಳಿ. ಇದು ಯಾವುದೇ ಒಂದು ಕನ್ಸ್ಟ್ರಕ್ಷನ್ ವರ್ಕ್ ಮಾಡುವಂಥ ಲೇಬರ್ಸ್ ಆಗಿರ್ಬೋದು, ಬೇರೆ ಬೇರೆ ಅಗ್ರಿಕಲ್ಚರ್ ಲೇಬರ್ಸ್ ಆಗಿರ್ಬೋದು, ಒಟ್ಟಿನಲ್ಲಿ ಈ ಲೇಬರ್ ಕೆಲಸ ಮಾಡುವಂಥ ಕಾರ್ಮಿಕರು ಈ ಕಾರ್ಡನ್ನ ಮಾಡಿಸ್ಕೊಂಡ್ರೆ ಪ್ರತಿ ತಿಂಗಳು 3,000 ರೂಪಾಯಿ ಅವ್ರ ಖಾತೆಗೆ ಜಮಾ ಆಗುತ್ತಂತೆ. ಹಾಗಿದ್ರೆ 3,000 ರೂಪಾಯಿ ಯಾವ ರೀತಿ ಜಮಾ ಆಗುತ್ತೆ, ಯಾಕೆ ಜಮಾ ಆಗುತ್ತೆ, ಯಾವ ಕಾರಣದಿಂದ ಜಮಾ ಆಗುತ್ತೆ, ಪ್ರತಿ ತಿಂಗಳು ಕೂಡ ಜಮಾ ಆಗುತ್ತಾ, ಒಂದು ವರ್ಷಕ್ಕೆ ಜಮಾ ಆಗುತ್ತಾ, ಈ ಎಲ್ಲ ಡೌಟ್ಸ್ಗಳಿಗೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಮಾಹಿತಿ ಕೊಡ್ತೀನಿ. ಮತ್ತು ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಈ ಒಂದು ಈ ಶ್ರಮ ಕಾರ್ಡ್ ಯಾವ ರೀತಿ ನೋಂದಣಿ ಮಾಡಿಕೊಳ್ಬೇಕು, ನೀವು ನಿಮ್ಮ ಮೊಬೈಲ್ನಲ್ಲೇ ನೋಂದಣಿ ಮಾಡಿಕೊಳ್ಬೋದು. ಮೊಬೈಲ್ನಲ್ಲಿ ಯಾವ ರೀತಿ ನೋಂದಣಿ ಮಾಡ್ಕೊಳ್ಬೇಕಂತ ಗೊತ್ತಿಲ್ಲ ಅಂದರೆ ಆಲ್ರೆಡಿ ಇದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ಯಾವ ರೀತಿ ಒಂದು ಕಾರ್ಡ್ನ ನೀವು ಜನ್ರೇಟ್ ಮಾಡ್ಕೊಳ್ಬೇಕನ್ನೋ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ಆ ಮಾಹಿತಿ ಗೊತ್ತಿಲ್ಲ ಅಂತಂದರೆ ಆ ವಿಡಿಯೋನ ನೋಡಿ ನೀವು ಮಾಹಿತಿ ಒಂದು ಈ ಒಂದು ಈ ಶ್ರಮ ಕಾರ್ಡ್ನ ನೀವು ಮಾಡಿಕೊಳ್ಬೋದು. ಆ ಒಂದು ವಿಡಿಯೋದ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ ಡಿಸ್ಕ್ರಿಪ್ಷನಲ್ಲಿ ಹೋಗಿ ನೀವು ಲಿಂಕ್ನ ಕ್ಲಿಕ್ ಮಾಡಿದರೆ ಈ ಒಂದು ಈ ಶ್ರಮ ಕಾರ್ಡ್ ಮಾಡುವಂಥ ಸಂಪೂರ್ಣ ಮಾಹಿತಿ ಆ ಒಂದು ವಿಡಿಯೋದಲ್ಲಿ ಇರುತ್ತೆ. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ 3,000 ಯಾವ ರೀತಿಯಾಗಿ ನಿಮ್ಗೆ ಸಿಗುತ್ತೆ ಅದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, 3,000 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ ನಿಜ, ಆದರೆ ಯಾವಾಗ ಬರುತ್ತೆ ಅದು ಮೇನ್ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈಗ ಕಾರ್ಡ್ ಮಾಡಿಸಿದ ತಕ್ಷಣವೇ ನಿಮ್ಗೆ ಬರೋದಿಲ್ಲ. ಇದು 40 ವರ್ಷದ ಒಳಗಿನ ಒಂದು ವಯಸ್ಕರು, 40 ವರ್ಷದ ಒಳಗಿನ ವಯಸ್ಕರು ಈ ಒಂದು ಕಾರ್ಡನ್ನ ಮಾಡಿಸ್ಕೊಳ್ಬೇಕಾಗುತ್ತೆ. ಈ ಶ್ರಮ ಕಾರ್ಡು ಮಾಡಿಕೊಂಡ್ರೆ ನಿಮಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳು ಪಿಂಚಣಿ ರೂಪದಲ್ಲಿ ಪ್ರತಿ ತಿಂಗಳು ಕೂಡ 3,000 ರೂಪಾಯಿ ನಿಮ್ಗೆ ಬರುವುದು ನಿಜ. ಆದರೆ ಇದು ಕೆಲವರು ಹೇಳ್ತಾರೆ, ಈ ಕಾರ್ಡ್ ನೋಂದಣಿ ಮಾಡಿಸ್ಕೊಂಡಂಥ ಎಲ್ಲ ಕಾರ್ಮಿಕರಿಗೂ ಮಾಡಿಕೊಂಡ ಈ ಕಾರ್ಡ್ ಜನ್ರೇಟ್ ಆದ ತಕ್ಷಣವೇ 3-3 ಸಾವಿರ ರೂಪಾಯಿ ಬೀಳುತ್ತೆ ಅಂತ ಕೆಲವೊಂದಿಷ್ಟು ಸುಳ್ಳು ಮಾಹಿತಿ ಹೇಳ್ತಾರೆ. ಇದು ಆ ರೀತಿ ಇಲ್ಲ. ಇದು ಪಿಂಚಣಿ 60 ವರ್ಷ ಆದಮೇಲೆ ಎಲ್ಲ ಫಲಾನುಭವಿಗಳು, ಎಲ್ಲ ಕಾರ್ಮಿಕರಿಗೆ ಪಿಂಚಣಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆ ಜಾರಿಗೆ ತಂದರೆ, ಈ ಶ್ರಮ ಯೋಜನೆ ಅಂತೇಳಿ. ಈ ಶ್ರಮ ಯೋಜನೆ ಕಾರಣ ಎಲ್ಲರೂ ಕೂಡ ನೋಂದಣಿ ಮಾಡಿಕೊಳ್ಳಿ. ಇದು 60 ವರ್ಷ ಆದಮೇಲೆ ನಿಮಗೆ ಸಿಗುವಂಥ ಲಾಭ ಆಗಿರುತ್ತೆ. ಈಗ ಈ ಒಂದು ಮಾಹಿತಿ ನಿಮ್ಗೆ ತಿಳಿಸಿಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಇಲ್ಲಿ ನೋಡಿ, ತಿಂಗಳಿಗೆ 3,000 ಪಿಂಚಣಿ ಮಾನ್ಧನ್ ಯೋಜನೆ ಅಂತ ಹೇಳಿದ್ದು. ಈ ಮಾನ್ಧನ್ ಯೋಜನೆ ಮೂಲಕ ನಿಮ್ಗೆ ಪ್ರತಿ ತಿಂಗಳು 3,000 ರೂಪಾಯಿ ಬರುವಂಥದ್ದು ಸ್ನೇಹಿತರೆ. ಇಲ್ಲಿ ನಿಮ್ಗೆ ಲೈವ್ ಪ್ರೂಫ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ತಿಂಗಳಿಗೆ ರೂಪಾಯಿ 3,000 ಪಿಂಚಣಿಗೆ ಮಾನ್ಧನ್ ಯೋಜನೆ. ಈ ಯೋಜನೆ ಮೂಲಕ 60 ವರ್ಷದ ನಂತರ ನಿಮಗೆ ಸಿಗುತ್ತೆ. ಇನ್ನೂ ಹಲವಾರು ಒಂದು ಇನ್ಫಾರ್ಮೇಷನ್ ಇದರಲ್ಲಿ ಇದೆ. ಮುಂದೆ ಬರುವಂಥ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸುವಂಥ ಒಂದು ಕೆಲಸ ಮಾಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.